ತಮ್ಮ ಶಾಲೆಗಳಿಗೆ ಬೇಕಾಗುವ ಮೂಲಭೂತ ಸೌಕರ್ಯಗಳು, ಇನ್ನುಳಿದ ಸಮಸ್ಯೆಗಳನ್ನು ಪಂಚಾಯತ್ ಪ್ರತಿನಿಧಿಗಳಿಗೆ ತಿಳಿಸುವ ಸಲುವಾಗಿ ಅಂಕೋಲಾ ತಾಲೂಕಿನ ಸುಂಕಸಾಳ ಗ್ರಾಮ ಪಂಚಾಯತ್ ಆವರಣದಲ್ಲಿ ಮಕ್ಕಳ ಗ್ರಾಮಸಭೆಯನ್ನ ಅಚ್ಚುಕಟ್ಟಾಗಿ ನಡೆಸಲಾಯಿತು. ಗಿಡಕ್ಕೆ ನೀರೆರೆಯುವುದರ ಮೂಲಕ ಆರಂಭಗೊಂಡ ಗ್ರಾಮಸಭೆಯಲ್ಲಿ ಉದ್ಘಾಟಕರಾಗಿ ಭಾಗವಹಿಸಿದ ವಿದ್ಯಾರ್ಥಿನಿ ಕೀರ್ತಿ ಶಿವರಾಮ್ ಭಟ್ ಮಾತನಾಡಿ, ಮಕ್ಕಳ ಕುಂದುಕೊರತೆಗಳನ್ನು ಚರ್ಚಿಸಲು ನಮಗಾಗಿಯೇ ಪ್ರತ್ಯೇಕ ಗ್ರಾಮಸಭೆಯನ್ನ ಹಮ್ಮಿಕೊಂಡಿರುವುದು ಪ್ರಯೋಜನಕಾರಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಪುತ್ತೂರಿನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಸುಂಕಸಾಳ ಪ್ರೌಢಶಾಲಾ ವಿದ್ಯಾರ್ಥಿ ಪ್ರಕಾಶ್ ಗೌಡನಿಗೆ ಪಂಚಾಯತ್ ವತಿಯಿಂದ ಸನ್ಮಾನಿಸಲಾಯಿತು. ಇವರ ಜೊತೆ ಆತನಿಗೆ ಮಾರ್ಗದರ್ಶನ ನೀಡಿದ ದೈಹಿಕ ಶಿಕ್ಷಕಿ ಶೋಭಾ ನಾಯಕ್, ಹಿಂದಿ ವಿಷಯಕ್ಕೆ ಉತ್ತಮ ಭಾಷಾ ಶಿಕ್ಷಕ ಪ್ರಶಸ್ತಿ ಪಡೆದ ಮೋಹನ್ ನಾಯ್ಕ್ ಹಾಗೂ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದ ವಿಪಿ ನಾಯಕರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಗ್ರಾಮಸಭೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಾಲೆಗೆ ಬೇಕಾಗುವ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಕುರಿತು ತಿಳಿಸಿದರು. ಕೊಠಡಿ ದುರಸ್ತಿ, ಕಾಂಪೌಂಡ್ ನಿರ್ಮಾಣ, ಅಸಮರ್ಪಕ ನೀರಿನ ವ್ಯವಸ್ಥೆ, ಶೌಚಾಲಯ, ಅಂಗನವಾಡಿ ಕಟ್ಟಡ ನಿರ್ಮಾಣ ಮುಂತಾದವುಗಳ ಬಗ್ಗೆ ಮಕ್ಕಳೇ ಸಮಸ್ಯೆಗಳನ್ನ ಪಂಚಾಯತ್ ಪ್ರತಿನಿಧಿಗಳ ಗಮನಕ್ಕೆ ತಂದರು. ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಸಮಸ್ಯೆಗಳನ್ನ ಸಮಾಧಾನದಿಂದ ಆಲಿಸಿದ ಸುಂಕಸಾಳ ಪಂಚಾಯತ್ ಉಪಾಧ್ಯಕ್ಷ ಸದಾನಂದ ನಾಯಕ್ ಮಾತನಾಡಿ, ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಶಾಲೆಗಳಿಗೆ ಇನ್ನು ಮುಂದಿನ 10 ದಿನಗಳೊಳಗೆ ಸಮರ್ಪಕವಾಗಿ ನೀರಿನ ಪೂರೈಕೆಯಾಗುವಂತೆ ನೋಡಿಕೊಳ್ಳಲಾಗುವುದು ಎಂದು ಹೇಳಿದರು. ಅಂಗನವಾಡಿ ಮೇಲ್ವಿಚಾರಕಿ ಗೌರಿ ಮಾರ್ಕಾಂಡೆ ಮಾತನಾಡಿ, ಜನಪ್ರತಿನಿಧಿಗಳು ಪ್ರಾಥಮಿಕ ಶಾಲೆಗಳ ಅಭಿವೃದ್ಧಿಗೆ ನೀಡುವ ಕಾಳಜಿಯನ್ನ ಪಂಚಾಯತ್ ವ್ಯಾಪ್ತಿಯ ಅಂಗನವಾಡಿ ಕೇಂದ್ರಗಳಿಗೂ ನೀಡಬೇಕೆಂದು ವಿನಂತಿಸಿಕೊಂಡರು. ಇದಕ್ಕೆ ಪ್ರತಿಕ್ರಿಯಿಸಿದ ಉಪಾಧ್ಯಕ್ಷ ಸದಾನಂದ ನಾಯಕ್, ಶೀಘ್ರವೇ ಸಂಬಂಧಪಟ್ಟ ಇಲಾಖೆಯ ಸಹಕಾರದೊಂದಿಗೆ ಅಂಗನವಾಡಿಗಳ ಅಭಿವೃದ್ಧಿಗೂ ನಾವು ಕಟಿಬದ್ಧರಾಗಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚಾಯತ್ ವತಿಯಿಂದ ಪ್ರತಿ ಶಾಲೆಗೆ ಒಂದೊಂದು ಕೆರಂ ಬೋರ್ಡ್ ಅನ್ನು ವಿತರಿಸಲಾಯಿತು. ವಿದ್ಯಾರ್ಥಿಗಳಾದ ಮಿಥುನ್ ಭಟ್, ಅನುಷಾ ಆಚಾರಿ, ಭುವನ್ ಹೆಗಡೆ, ದೀಕ್ಷಿತ್ ಶೆಟ್ಟಿ, ವರ್ಷಿಣಿ ಗೌಡ, ಮನೋಜ್ ಹೆಗಡೆ, ಅಮಿತ್ ಕುಣಬಿ ತಮ್ಮ ಶಾಲೆಗಳ ಸಮಸ್ಯೆಗಳನ್ನ ವಿವರಿಸಿದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗೇಂದ್ರ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಪಂಚಾಯತ್ ಅಧ್ಯಕ್ಷೆ ರಮಿಜಾ ಸೈಯದ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಪಂಚಾಯತ್ ಸದಸ್ಯರಾದ ನಾಗರಾಜ್ ಹೆಗಡೆ, ಪ್ರವೀಣ್ ನಾಯರ್, ಉಮಾ ಸಿದ್ದಿ, ಪಂಚಾಯತ್ ಸಿಬ್ಬಂದಿಗಳಾದ ಪ್ರದೀಪ್ ಶೆಟ್ಟಿ, ಕಮಲಾಕರ್, ವಿನಾಯಕ್, ವಿಶಾಲ್, ರೀನಾ, ಅನಂತ್, ಶಂಕರ್ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು ಸಹಕರಿಸಿದರು. ಎನ್ಸಿಸಿ ಸ್ಥಾಪನೆಯ 75ನೇ ವರ್ಷದ ಪ್ರಯುಕ್ತ ಹಮ್ಮಿಕೊಂಡಿರುವ ಮಹಿಳಾ ಶಕ್ತಿಯ ಅಭೇದ್ಯ ಪಯಣ ಸೈಕ್ಲೋಥೋನ್ ಜಾಥಾ ಕನ್ಯಾಕುಮಾರಿಯಿಂದ ಹೊರಟು ಮಂಗಳವಾರ ಸೀಬರ್ಡ್ ನೌಕಾನೆಲೆಗೆ ತಲುಪಿದೆ.
ಅಂಕೋಲಾದಿಂದ ಮಂಗಳವಾರ ಬೆಳಿಗ್ಗೆ ಪಯಣ ಆರಂಭಿಸಿದ್ದ ಈ ಮಹಿಳಾ ಎನ್ಸಿಸಿ ಕೆಡೆಟ್ಗಳನ್ನ ಬೆಳಿಗ್ಗೆ 9 ಗಂಟೆಗೆ ಕಾರವಾರ ತಾಲೂಕಿನ ತೊಡೂರು ಗ್ರಾಮದ ಬಳಿ ಕಾರವಾರದ ನೌಕಾ ಹಾಗೂ ಆರ್ಮಿ ಮಹಿಳಾ ಎನ್ಸಿಸಿ ಕೆಡೆಟ್ಗಳು ಸ್ವಾಗತಿಸಿಕೊಂಡ್ರು. ಬಳಿಕ ಅಲ್ಲಿಂದ ಮಹಿಳಾ ತಂಡದೊಂದಿಗೆ ಕಾರವಾರದ ಎನ್ಸಿಸಿ ಮಹಿಳಾ ಕೆಡೆಟ್ಗಳು ಸಾಥ್ ನೀಡಿದ್ರು. ಡಿಸೆಂಬರ್ 8ರಂದು ಕನ್ಯಾಕುಮಾರಿಯಿಂದ ಹೊರಟ ಈ ಜಾಥಾ ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ದಿಯು ದಮನ್, ಗುಜರಾತ್, ರಾಜಸ್ಥಾನ್ ಮತ್ತು ಹರಿಯಾಣ ರಾಜ್ಯಗಳ ಮೂಲಕ ಹಾದುಹೋಗಿ ಜನವರಿ 28ರಂದು ದೆಹಲಿ ತಲುಪಲಿದೆ ಎಂದು ರ್ಯಾಲಿಯ ತಂಡದಲ್ಲಿರುವ ಎನ್ಸಿಸಿ ಕೆಡೆಟ್ ಗುಜರಾತ್ ರಾಜ್ಯದ ಶಿಫಾಲಿ ತಿಳಿಸಿದರು.
पारवी, गुजरात डायरेक्टर। हम 13 लड़कियां गुजरात से इस सफ़र में शुरुआत की। इसमें हमारी कठिनाई पूर्ण चुनौतियों को स्वीकार करना था, इसलिए हम सब ने महिला सशक्तिकरण रूप से एक शक्तिपूर्ण हिस्से में हमारी टीम बनाई गई। हमारी सिलेक्शन रनिंग और साइकिलिंग बेस में की गई थी। हमारे 2 कैंप भी हुए थे जिसमें हमारा सिलेक्शन हुआ। इस सफ़र में हम पूरे दक्षिण से उत्तर तक की भ्रमण करने वाले हैं, जहाँ पे अलग अलग राज्य के स्वरूप देखने को मिल रहे हैं। समुद्र, पर्वत, अनेक चढ़ाई उतराई और रास्ते। ऐसा सफ़र आज तक हम एनसीसी कैडेट्स ने पहली बार कर रहे हैं। इस सफ़र के दौरान अलग अलग विविधता, जो हमारे भारत देश की एक महत्वपूर्ण क्वालिटी है हमारी, कि विविधता में एकता। आप दक्षिण में देखो या उत्तर में देखो, अलग अनेक भाषा है, परंतु एक स्माइल की भाषा सब जानते हैं, उसमें कोई कठिनाई नहीं आती। तो हम बस लहरा देते हैं हमारी स्माइल और बाय कर देते हैं। हमें बहुत अच्छा हुआ, हम अनेक कैडेट से मिले, अलग अलग हमें एक्सपोजर मिला, उस सब के लिए हम आभारी हैं। और ये जो सर, हमारे जो सर है, जिन्होंने हमें इतने अच्छे से मार्गदर्शन दिया, उनके भी हम आभारी हैं। और सारे कैडेट्स जिनके साथ हम मिले, सारे पीआई साहब, सारे हमारे सपोर्टिंग स्टाफ, उनके सबके हम आभारी हैं। और ऐसे ही हम हमारे सफ़र करते रहेंगे। धन्यवाद। जय हिंद।
ಈ ರ್ಯಾಲಿ 32 ದಿನಗಳದ್ದಾಗಿದ್ದು ಒಟ್ಟು 3232 ಕಿಲೋಮೀಟರ್ ದೂರ ಕ್ರಮಿಸಲಿದೆ. ಪ್ರತಿನಿತ್ಯ 97 ಕಿಲೋಮೀಟರ್ ಕ್ರಮಿಸಲಾಗುತ್ತಿದ್ದು, ಈ ವೇಳೆ ಆಯಾ ಪ್ರದೇಶದ ಜನರೊಂದಿಗೆ ಸಂವಹನ ನಡೆಸಿ ರ್ಯಾಲಿಯ ಉದ್ದೇಶ ಮತ್ತು ಮಹಿಳಾ ಸಶಕ್ತೀಕರಣದ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಈ ರ್ಯಾಲಿ ನಮಗೆ ಹೊಸ ಉತ್ಸಾಹ ತುಂಬಿದ್ದು ಸಾಕಷ್ಟು ಖುಷಿ ನೀಡುತ್ತಿದೆ ಎಂದು ಮತ್ತೋರ್ವ ಮಹಿಳಾ ಸೈಕ್ಲಿಸ್ಟ್ ಗುಜರಾತ್ನ ಉಷಾ ಮಾಲಿಕಾ ಅನುಭವ ಹಂಚಿಕೊಂಡರು.
Senior under उषा माली फ्रॉम गुजरात। आज़ादी के पहले 75 वर्षों में चुनौतीपूर्ण कार्य करते हुए हमारा राष्ट्र आर्थिक शक्ति और जिम्मेदार राष्ट्र के रूप में उभर के आया है। समाज का एक वर्ग महिलाओं के योगदान को स्वीकार नहीं करता, परंतु सच्चाई यह है कि महिलाएं भी बराबर की भागीदार बनी हैं। इसका प्रमाण हम चंद्रयान 3 के लॉन्च के द्वारा और हाल ही में संपन्न हुए एशियन गेम्स में देख सकते हैं। एनसीसी महिला सशक्तिकरण के लिए एक महत्वपूर्ण संस्था है। महिला शक्ति का अभेद्य सफ़र नाम की यह रैली कन्याकुमारी से शुरू हुई। यह रैली दिल्ली में माननीय प्रधानमंत्री जी द्वारा फ्लैग इन की जाएगी। 32 दिन में 3232 किलोमीटर का सफ़र तय कर रही है।
ಈ ಸಂದರ್ಭದಲ್ಲಿ Colonel VM Singh, Subedar, Major Patil, Colonel Amandeep ಇದ್ದರು. ಬಾಕ್ಸ್ ಸೈಕ್ಲಿಂಗ್ ಮೂಲಕ ಪ್ರಯಾಣಿಸಿ ದೇಶದ ಅಭಿವೃದ್ಧಿಯಲ್ಲಿ ಮಹಿಳೆಯ ಪಾತ್ರ ಎಷ್ಟಿದೆ ಎನ್ನುವುದನ್ನ ಸಾರಲು ದೇಶದ 15 ಸೈಕ್ಲಿಸ್ಟ್ ಬಂದಿದ್ದಾರೆ. ನಾವು ಕೂಡ ಅವರ ಜೊತೆಯಾಗಿದ್ದೇವೆ. ತುಂಬಾ ಖುಷಿ ಹಾಗೂ ಹೆಮ್ಮೆ ಎನಿಸುತ್ತಿದೆ ಎಂದರು.
ನಿಯರ್ಲಿ 110 ಕಿಲೋಮೀಟರ್ ಅವ್ರು ಇದು ಮಾಡ್ತಿದ್ದಾರೆ, ಜರ್ನಿ ಇದು ಮಾಡ್ತಿದ್ದಾರೆ. ಎಲ್ಲರೂ SW, like SW girls cadet ಇದ್ದಾರೆ. ಅವರು ಫಿಮೇಲ್ ಎಂಪವರ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಅದರಿಂದ ಇವ್ರ ಜೊತೆ ಬಂದರು ನಾವು ತೋಡೂರಿಂದ ಇಲ್ಲಿ ತನಕ. ಸುಮಾರು ಚಲೋ ಎಕ್ಸ್ಪೀರಿಯನ್ಸ್ ಇತ್ತು. ಎಲ್ಲರೂ ಫ್ರೆಂಡ್ಲಿ ಇದ್ದಾರೆ. ಲೈಕ್ ಅವ್ರದ್ದು ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳಿ, ಅವ್ರು ಹೆಂಗೆ ಬಂದಿದ್ದಾರೆ, ಅವ್ರ ಟ್ರೈನಿಂಗು, ಕ್ಯಾಂಪು ಅದೆಲ್ಲ ಕೇಳ್ಕೊಂಡು ಚಲೋ ಅನಿಸ್ತು. ಫ್ರೆಂಡ್ಲಿ ಇದ್ದಾರೆ. ನಾವು 13 SWs ಇದ್ದಾರೆ, ಅವ್ರು 13 ಇದ್ದಾರೆ.
ಹಾಂ.
ಮುಂದೆ ಈಗ ನೇವಲ್ ಅವ್ರು ಡೆಲ್ಲಿ ಹೋಗ್ತಾ ಇದ್ದಾರೆ.
ಹಾಂ, ನೀವು ನೇವಲ್ ಬೇಸ್ ಹೋಗ್ತಾ ಇದ್ದೀರಾ?
ನಾವು ನೇವಲ್ ಬೇಸು. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಾವು ಎಲ್ಲದು.
ಜೋಯಿಡಾ ತಾಲೂಕಿನ ಬಜಾರಕುಣಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಸುಳ್ಳಿ ಗ್ರಾಮದ ಗೌಳಾದೇವಿ ಸಭಾಭವನದಲ್ಲಿ ಜಿಲ್ಲಾಧಿಕಾರಿಗಳ ಜನತಾ ದರ್ಶನ ಕಾರ್ಯಕ್ರಮ ನಡೆಯಿತು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಮಾತನಾಡಿ, ಪರಿಸರ ಸೌಂದರ್ಯ ಹೊಂದಿರುವ ಜೋಯಿಡಾ ತಾಲೂಕಿನಲ್ಲಿ ದೂರದ ಕಾಡಿನ ಮಧ್ಯೆ ಕಾಲುದಾರಿಯಲ್ಲಿ ಬರಬೇಕು. ಈ ಭಾಗದಲ್ಲಿ ರಸ್ತೆ, ಸೇತುವೆ, ಸ್ಥಳೀಯ ಬುಡಕಟ್ಟು ಕುಣಬಿ ಸಮಾಜದ ಕುಮರಿ ಸಮಸ್ಯೆ ಇದೆ. ಅರಣ್ಯ ಇಲಾಖೆ ಅಧಿಕಾರಿಗಳ ಸಮನ್ವಯತೆಯಿಂದ ತೊಂದರೆ ಇದೆ. ಜನರು ಕಚೇರಿಗೆ ಅಲೆದಾಡಬಾರದು. ಜನರ ಸಮಸ್ಯೆ ತಿಳಿಯಲು ಇಂತಹ ಜನತಾ ದರ್ಶನ ಮಾದರಿ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲಾಖೆಯ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಸಮಸ್ಯೆಗೆ ಪರಿಹಾರ ಸೂಚಿಸಲಿದ್ದಾರೆ ಎಂದರು. ಹುಲಿ ಯೋಜನೆ ವ್ಯಾಪ್ತಿಗೆ ಬರುವ ಗ್ರಾಮಗಳಲ್ಲಿ ವಾಸಿಸುವ ಮೂಲ ನಿವಾಸಿಗಳಿಗೆ ಅರಣ್ಯ ಅಧಿಕಾರಿಗಳು ತೊಂದರೆ ನೀಡುತ್ತಿದ್ದಾರೆ. ಪುನರ್ವಸತಿ ಪ್ಯಾಕೇಜ್ ನಿಲ್ಲಿಸಬೇಕು. ಸಾಮಾಜಿಕ ಜಮೀನು ಪೋಡಣಿ ಮಾಡದೆ ಸ್ಥಳಾಂತರ ಮಾಡಬಾರದು. ಕುಮರಿ ಮತ್ತು ಅತಿಕ್ರಮಣ ಜಾಗೆ ತೊಂದರೆ ನೀಡಬಾರದು. ಪುನರ್ವಸತಿ ಮಾಡಲಾದ ಸ್ಥಳದ ಗಿಡ ಮರ ಕಡಿಯಬಾರದು. ಹೊರಗಡೆಯಿಂದ ಬರುವವರಿಗೆ ಮತ್ತು ನೆಂಟರ ಮನೆಗೆ ಹೋಗಲು ತೊಂದರೆ ನೀಡುವಂತಿಲ್ಲ. ಅರಣ್ಯ ಅಧಿಕಾರಿಗಳು ಮತ್ತು ಸ್ಥಳೀಯರ ಮಧ್ಯೆ ಸಮನ್ವಯದಿಂದ ಇರಬೇಕೆಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅಣಶಿ ವಿಭಾಗದ ಅಧಿಕಾರಿಗೆ ಸೂಚಿಸಿದರು. ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಬಂದ ಒಟ್ಟು 105 ಅರ್ಜಿಗಳಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ನೀಡುವ ತೊಂದರೆಗಳ ಬಗ್ಗೆ ಮನವಿ ಹೆಚ್ಚು ಇತ್ತು. ಕಿರವತ್ತಿ ಮುಖಾಂತರ ಡಿಗ್ಗಿ ಗೋವಾಗಡಿ ಕ್ಯಾಸಲ್ ರಾಕ್ ರಸ್ತೆ ಡಾಂಬರೀಕರಣ ಮತ್ತು ಸೇತುವೆ ನಿರ್ಮಿಸಿ ಸಾರ್ವಜನಿಕ ಸಂಪರ್ಕ ಕಲ್ಪಿಸುವುದು ಹೆಚ್ಚು ಚರ್ಚೆಯಾಯಿತು. ಡಿಗ್ಗಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ನ್ಯಾಯಬೆಲೆ ಅಂಗಡಿ ಇಲ್ಲದೆ 40 ಕಿಲೋಮೀಟರ್ ದೂರದಿಂದ ನಡೆದು ಪಡಿತರ ತರುವ ಪರಿಸ್ಥಿತಿ ಇದೆ. ದುಧಮಳ ಸಕಲ್ವಾಡಾದಲ್ಲಿ ಕೇಂದ್ರ ಸ್ಥಾನ ಇದೆ. ಇಲ್ಲಿ ನ್ಯಾಯಬೆಲೆ ಅಂಗಡಿ ಪ್ರಾರಂಭಿಸಲು ದತ್ತಾಮಿರಾಶಿ ಮತ್ತು ಸಾರ್ವಜನಿಕರು ಮನವಿ ನೀಡಿದ್ದರು. ಸ್ಪಂದಿಸಿದ ಜಿಲ್ಲಾಧಿಕಾರಿ ನ್ಯಾಯಬೆಲೆ ಅಂಗಡಿ ಪ್ರಾರಂಭಿಸಲು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಕಾರ್ಟೋಳಿ ಗ್ರಾಮ ತನಕ ಮಧ್ಯಾಹ್ನ ಬಸ್ ಇಲ್ಲದೆ ಸಾರ್ವಜನಿಕರಿಗೆ ಸಮಸ್ಯೆಯಾಗುತ್ತದೆ. ಈ ಕೂಡಲೇ ಬಸ್ ಪ್ರಾರಂಭಿಸಲು ಜಿಲ್ಲಾಧಿಕಾರಿ ದಾಂಡೇಲಿ ಘಟಕ ವ್ಯವಸ್ಥಾಪಕರಿಗೆ ಸೂಚಿಸಿದರು. ಮಾಜಿ ಶಾಸಕ ಸುನಿಲ್ ಹೆಗಡೆ ಮಾತನಾಡಿ, ಅರಣ್ಯ ಇಲಾಖೆ ಮೂಲಭೂತ ಸೌಲಭ್ಯ ನೀಡಲು ತೊಂದರೆ ನೀಡುತ್ತಿದ್ದಾರೆ. ಅನೇಕ ಕೆಲಸಗಳು ಅರ್ಧಕ್ಕೆ ನಿಂತಿದೆ ಎಂದರು. ಬಜಾರಕುಣಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಡಿಗ್ಗಿ, ಬೋಂಡೇಲಿ, ಶೀಸೈ, ದುಧಮಳ, ಕರಿಜೆ, ಕಣ್ಣಿಗೆ, ಮಾತ್ರೆ, ಸುಲಿಯೆ ಮುಂತಾದ ಗ್ರಾಮಗಳಿಂದ ನೂರಾರು ಜನರಿದ್ದರು. ಈ ಸಂದರ್ಭದಲ್ಲಿ ಸಿಇಒ ಈಶ್ವರ್ ಕಾಂದು, ಅಪರ್ ಜಿಲ್ಲಾಧಿಕಾರಿ ಪ್ರಕಾಶ್, ಹಳಿಯಾಳ ಡಿಎಫ್ಒ ಬಾಲಚಂದ್ರ, ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಎನ್ಜಿ ನಾಯ್ಕ್, ಮಾಜಿ ಶಾಸಕ ಸುನಿಲ್ ಹೆಗಡೆ, ತಹಶೀಲ್ದಾರ್ ಮಂಜುನಾಥ್ ಮುನಳ್ಳಿ, ದಾಂಡೇಲಿ ಇಒ ಪ್ರಕಾಶ್ ಹಾಲಮ್ಮನವರ್, ಎಸಿಎಫ್ ಅಮರಾಕ್ಷ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕಾ ಮಟ್ಟದ ಅಧಿಕಾರಿಗಳು ಇದ್ದರು. ಎಸಿ ಜಯಲಕ್ಷ್ಮಿ ರಾಯಕೋಡ್ ಸ್ವಾಗತಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.